ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಏನು ಗಣಪತಿನ ತೋರಿಸ್ತಾ ಇದ್ದೀರಾ ಅಂದ್ಕೊಂಡಿದ್ದೀರಾ? ಆ್ಯಕ್ಚುಲಿ ಈ ಸಾರಿ ಈ ಶನಿವಾರ ಭಾನುವಾರ, ಸೊ ಶನಿವಾರ ನಮ್ಮ ಮನೆ ಹತ್ತಿರ ಗಣಪತಿನ ಇಟ್ಟಿದ್ದರು. ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿ ಮಾಡಿದರು. ಕೃಷ್ಣನ ವೇಷದಲ್ಲಿರುವಂತಹ ನಮ್ಮ ಗಣಪತಿ ನೀವು ನೋಡಿ, ನಮಸ್ಕಾರ ಮಾಡ್ಕೊಳ್ಳಿ. ನಮ್ಮ ಗಣಪತಿ ವಿಘ್ನ ವಿನಾಯಕ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ವಿಘ್ನನ ತೊಲಗಿಸಲಿ ಸೊ ಅಂತಲೇ ನಾನು ಸೊ ದೇವ್ರನ್ನ ಕೈ ಮುಗಿದಿದ್ದು. ಎಲ್ಲರಿಗೂ ಒಳ್ಳೆಯದಾಗಲಿ. ನೋಡಿ ಇಲ್ಲಿ ಮಂಗಳೂರು ಸ್ಟೋರ್ ಅಂತ ನೋಡಿ ಇದೆ, ಇಲ್ಲಿ ಇಟ್ಟಿದ್ದಾರೆ. ಅಂದರೆ ನಮ್ಮ ಲೇಔಟ್ನಲ್ಲಿ ಆ್ಯಕ್ಚುಲಿ ಪ್ರತಿ ವರ್ಷ ನಮ್ಮ ಗೌರಿ ಗಣಪತಿ ಹಬ್ಬನ ಮನೆಯಲ್ಲಿ ಮಾಡೋದಲ್ಲದೆ ಈ ಥರ ಲೇಔಟ್ನವರು ಕೂಡ ತುಂಬ ಚೆನ್ನಾಗಿ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ನಾನು ನಿಮಗೆ ಒರಿಜಿನಲ್ ವಾಯ್ಸ್ ಆಮೇಲೆ ಕೊಡ್ತೀನಿ ನೋಡಿ. ತಮಟೆ ಸೌಂಡ್ ಎಷ್ಟು ಚೆನ್ನಾಗಿದೆ ಅಂದರೆ ಮಕ್ಕಳಂತೂ ಎದ್ದು ಡ್ಯಾನ್ಸ್ ಮಾಡಿಬಿಟ್ರು, ಅಷ್ಟು ಚೆನ್ನಾಗಿತ್ತು. ನಾನು ಇವ್ರನ್ನ ಎಲ್ಲೂ ನೋಡೇ ಇರಲಿಲ್ಲ, ಯಾಕೆಂದರೆ ನಮ್ಮ ಲೇಔಟ್ ತುಂಬ ಸೈಲೆಂಟಾಗಿರುತ್ತೆ, ಆಚೆ ಬಂದ್ರೇ ಗೊತ್ತಾಗುತ್ತೆ ಎಷ್ಟು ಜನ ಬಂದಿದ್ದೀವಿ ಏನು ಅಂತ. ನೋಡಿ ಎಷ್ಟು ಚೆನ್ನಾಗಿ ನಮ್ಮ ಗಣಪತಿನ ಡ್ಯಾನ್ಸ್ ಮಾಡಿಸಿದ್ದಾರೆ, ನೀವು ಕೂಡ ನೋಡಿ.
ಸೊ ನೋಡಿ, ನೀವು ಸೌಂಡ್ ಕೇಳಿಸ್ಕೊಂಡು ಎಷ್ಟು ಚೆನ್ನಾಗಿತ್ತಲ್ವ. ನನಗಂತೂ ಮನೆಗೆ ಹೋಗೋದಕ್ಕೆ ಇಷ್ಟ ಆಗಿಲ್ಲ. ನಾನು ಹಸ್ಬೆಂಡ್ ಇಬ್ಬರು ಶನಿವಾರ ನೈಟು ಒಂದು ಟೂ ತ್ರೀ ಅವರ್ಸ್ ನಾವು ಇಲ್ಲೇ ವಾಕ್ ಮಾಡ್ಕೊಂಡಿದ್ವಿ. ತುಂಬ ಚೆನ್ನಾಗಿ ಅನ್ನಿಸ್ತು. ಒಂಥರ ಒಂದು ಪಾಸಿಟಿವಿಟಿ, ಏನೋ ಒಂದು ಡಿವೋಷ್ನಲ್ ವೈಬ್ಸ್ ತುಂಬ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಆ್ಯಕ್ಚುಲಿ ನಾವು ಮನೆ ಬಿಟ್ಟು ಆಚೆ ಜಾಸ್ತಿ ಬರೋದಿಲ್ಲ. ಶನಿವಾರ ಭಾನುವಾರ ಆಗಿದ್ದರಿಂದ ಹಸ್ಬೆಂಡ್ ಜೊತೆ ತುಂಬ ಚೆನ್ನಾಗಿತ್ತು. ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಸೊ ನಮ್ಮ ಲೇಔಟ್ನವರೆಲ್ಲನೂ. ಬಟ್ ನನ್ನ ಮಗಳಿಗೆ ಇವೆಲ್ಲ ಇಷ್ಟ ಆಗೋದಿಲ್ಲ. ಪಟಾಕಿಗಳು ನೋಡಿ ಅದೆಷ್ಟು ಲಕ್ಷ ಖರ್ಚು ಮಾಡಿದರು ಗೊತ್ತಿಲ್ಲ, ಅಷ್ಟೊಂದು ಪಟಾಕಿಗಳು. ನೋಡಿ, ನಿಮಗೆ ಒಂದು ಫೈವ್ ಮಿನಿಟ್ಸ್ ತೋರಿಸ್ತೀನಿ. ರಾಕೆಟ್ ಅಂತೂ ಬಿಟ್ಟರು ಅಂದರೆ ಎಷ್ಟು ಚೆನ್ನಾಗಿ ನೋಡೋಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ನಾನು ಕೆಲವೊಂದು ವಿಡಿಯೋಸ್ ಮಾಡಿಕೊಂಡೆ, ಕೆಲವೊಂದು ಎಲ್ಲಿ ಮೇಲೆ ಬಿದ್ದುಬಿಡುತ್ತಾ ಅಂತ ಸ್ವಲ್ಪ ಪಕ್ಕಕ್ಕೆ ಬಂದುಬಿಟ್ಟೆ ಭಯ ಆಗಿ. ಆ್ಯಕ್ಚುಲಿ ನನಗೆ ಇದೆಲ್ಲ ನೋಡ್ತಾ ಇದ್ದರೆ ನನ್ನ ಒಂದು ಬಾಲ್ಯದ ನೆನಪಾಗುತ್ತೆ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನೋಡಿ ಇವೆಲ್ಲ ನೋಡೋಕ್ಕಂತೂ ಕಣ್ಣಿಗೆ ಒಂದು ಹಬ್ಬ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ನಮ್ಮ ಲೇಔಟ್ನಲ್ಲಿ ಇಷ್ಟು ಜನ ಇದ್ದಾರೆ ಅಂತ ನಮ್ಗೆ ಗೊತ್ತೇ ಇಲ್ಲ. ಸೊ ಇವತ್ತು ನಮ್ಗೆ ಗೊತ್ತಾಯಿತು. ಎಲ್ಲ ಜನರು ಬಂದುಬಿಟ್ಟಿದ್ರು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತು. ಬಟ್ ಕೆಲವು ಮಕ್ಕಳು ಬಂದಿಲ್ಲ. ಈಗಿನ ಕಾಲದ ಮಕ್ಕಳು ಅಷ್ಟೊಂದು ಇವೆಲ್ಲ ಇಷ್ಟಪಡೋದಿಲ್ಲ, ಸೌಂಡು ಕೂಡ ಅಷ್ಟೊಂದು ಇಷ್ಟಪಡೋದಿಲ್ಲ. ಬಟ್ ನನಗೆ ಇವೆಲ್ಲ ನೋಡೋಕ್ಕೆ ಖುಷಿಯಾಗುತ್ತೆ. ದಿನ ಇಲ್ವಲ್ಲ, ಯಾವತ್ತೂ ಒಂದು ದಿವಸ ಅಷ್ಟೇ ಅಲ್ವಾ. ನೋಡಿ, ಹಸ್ಬೆಂಡ್ ನಾನು ಇಬ್ಬರೂ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೀವಿ ದೇವ್ರಿಗೆ ಕೈ ಮುಗಿದು. ಸೊ ಮಂಗಳಾರತಿ ತಗೊಂಡ್ವಿ. ನಮ್ಮ ಕೈಲಾದಷ್ಟು ದೇವ್ರ ಕಾಣಿಕೆ ಕೊಟ್ಬಿಟ್ಟು ಸೊ ಮಂಗಳಾರತಿ ತಗೊಂಡು ಮೆರವಣಿಗೆ ಮಾಡ್ತಿದ್ರು ತುಂಬ ಚೆನ್ನಾಗಿ. ಸೊ ಕೃಷ್ಣ ವೇಷದಲ್ಲಿರುವಂತಹ ನಮ್ಮ ಗಣಪತಿಗೆ ಪಲ್ಲಕ್ಕಿ ಎಲ್ಲ ಕಟ್ಟಿದ್ರು ತುಂಬ ಚೆನ್ನಾಗಿ. ಒಂದು ಟೂ ತ್ರೀ ಅವರ್ಸು ಮೆರವಣಿಗೆ ಡಾನ್ಸ್ ಎಲ್ಲ ಮಾಡಿದ್ರು. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಡಾನ್ಸ್ ಮಾಡಿದ್ರು. ಆ್ಯಕ್ಚುಲಿ ತುಂಬಾ ಖುಷಿಯಾಯಿತು ಅಂತಲೇ ಹೇಳ್ಬೋದು. ಪಟಾಕಿಗಳಂತೂ ನೋಡೋಕ್ಕೆ ಸಖತ್ತಾಗಿತ್ತು. ಬಟ್ ಭಯ ಕೂಡ ಆಯಿತು. ಆ್ಯಕ್ಚುಲಿ ನಮಗೆ ಹೇಳಿದ್ನೆಲ್ಲ ನೆನಪಾಯಿತು ಅಂತ. ನಮ್ಮ ಚಿಕ್ಕಕ್ಕ ನಾನು ನಾವು ದೀಪಾವಳಿ ಹಬ್ಬದಲ್ಲಿ ತುಂಬ ಪಟಾಕಿ ಅಂಟಿಸ್ತಾಯಿದ್ರು ನಮ್ಮ ಊರಲ್ಲಿ ಬಂಗಾರಪೇಟೆಯಲ್ಲಿ. ಆಗ ಆವಾಗ ನಾವು ಈ ಥರ ಗೌರಮ್ಮನ ತಗೊಂಡು ಹೋದ ಹೋದಾಗ ಹಬ್ಬದ ದಿವಸ ಪಟಾಕಿ ಬಂದು ನಮ್ಮ ಅಕ್ಕ ಬಟ್ಟೆಗೆ ಮೆತ್ಕೊಂಡ್ಬಿಡ್ತು. ಸೊ ಬಟ್ಟೆ ಎಲ್ಲ ಫುಲ್ಲು ಡ್ಯಾಮೇಜ್ ಆಗೋಯಿತು. ನಂಗೆ ಅದು ನೆನಪಾಯಿತು. ಅದು ಭಯ ಆಗಿ ಸ್ವಲ್ಪ ಆಚೆ ಬಂದುಬಿಟ್ಟೆ. ಇಲ್ಲಿ ನೋಡಿ ತುಂಬ ಜನ ಮಕ್ಕಳೆಲ್ಲ ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ರು.
ಸೊ ಸ್ವಲ್ಪ ಹೊತ್ತು ಅಷ್ಟೇ ಮಾಡಿದ್ದು. ನೋಡೋಕ್ಕೆ ನೋಡಿ ಎಷ್ಟು ಚೆನ್ನಾಗಿದ್ದಾರಲ್ವ ನಮ್ಮ ಗಣಪ. ನನಗೆ ಈ ಥರ ದೇವ್ರು ನೋಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ದೇವಸ್ಥಾನ ಕೂಡ ಅಷ್ಟೇನೆ, ಒಂದು ದೇವ್ರ ದರ್ಶನ ಮಾಡ್ಕೊಂಬರೋದಂದರೆ ತುಂಬಾ ಖುಷಿ ಕೊಡುತ್ತೆ ಮನಸ್ಸಿಗೆ. ಆ್ಯಕ್ಚುಲಿ ಒಂದು ಪಾಸಿಟಿವಿಟಿ ಮನೆಯಲ್ಲಿ ಪೂಜೆ ಮಾಡಿದಾಗ ಕೂಡ ಅಷ್ಟೇನೆ. ಈ ಸರಿ ಗೌರಮ್ಮನ ಕೂಡ ತುಂಬ ಚೆನ್ನಾಗಿ ನಿಲ್ಲಿಸಿದ್ರು, ತೋರಿಸ್ತೀನಿ ನಿಮ್ಗೆ ಆಮೇಲೆ. ಜನ ತುಂಬ ಇದ್ದರು. ಸೊ ಎಷ್ಟಾಗುತ್ತೋ ಅಷ್ಟು ನಾನು ವಿಡಿಯೋ ಮಾಡಿದ್ದೀನಿ ಆ್ಯಸ್ ಯೂಶ್ವಲ್. ನೋಡಿ, ಇವಾಗ ಗೌರಮ್ಮನ ತೋರಿಸ್ತೀನಿ. ಇಲ್ಲಿ ಮಂಗಳಾರತಿ ನಾವು ಕೂಡ ತಗೊಂಡ್ವಿ. ಸೊ ನೋಡಿ, ತುಂಬ ಚೆನ್ನಾಗಿತ್ತು ಪಟಾಕಿಗಳು ಅವೆಲ್ಲನೂ. ಕೊನೆಗೆ ನಾವು ಇಲ್ಲಿ ಒಂದು ಒಂಬತ್ತು ಗಂಟೆವರೆಗೂ ಇದ್ವಿ. ಸೊ ಆಮೇಲೆ ನಾವು ಮನೆಗೆ ಬಂದುಬಿಟ್ವಿ. ಏಕೆಂದರೆ ಒಂದು ಹತ್ತು ಹನ್ನೊಂದು ಗಂಟೆವರೆಗೂ ಮೆರವಣಿಗೆ ಮಾಡ್ತಾನೆ ಇದ್ದರು. ಬಟ್ ನಮಗಂತೂ ಮನೆಗೆ ಬರೋಕ್ಕೇನೆ ಮನಸ್ಸಿರಲಿಲ್ಲ, ಅಲ್ಲೇ ಇರಬೇಕು ಅಂತ ಅನ್ನಿಸ್ತು. ಇನ್ನು ಅಡುಗೆ ಮಾಡಬೇಕಲ್ವ, ಅದಕ್ಕೋಸ್ಕರ ಮನೆಗೆ ಬಂದುಬಿಟ್ಟೆ. ಬಟ್ ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. ಸೊ ಯಾಕೆಂದರೆ ಆ ಒಂದು ಲೇಔಟ್ಗೆ ಒಂದು ವೈಬ್ರೇಷನ್ ಅಂತಲೇ ಹೇಳ್ಬೋದು ಈ ಥರ ಗಣಪತಿನ ಕೂರಿಸಿದಾಗ. ನಿಂತು ನಿಂತ್ಕೊಂಡಿರುವಂತಹ ನಮ್ಮ ಗೌರಮ್ಮ, ಕೃಷ್ಣನ ವೇಷದಲ್ಲಿ ಇರುವಂತಹ ನಮ್ಮ ಗಣಪತಿ ನಿಮಗೂ ಕೂಡ ಇಷ್ಟ ಆಯಿತಾ? ಸೊ ಇಷ್ಟ ಆದರೆ ಜೈ ಗಣೇಶ ಅಂತ ಒಂದು ಕಮೆಂಟ್ಸ್ ಮಾಡಿ. ಎಲ್ಲರಿಗೂ ನಮ್ಮ ಗಣಪತಿ ಒಳ್ಳೇದು ಮಾಡಲಿ. Thank you so much watching my video. ಮತ್ತೆ ಸಿಗೋಣ. Thank you, take care.